ಇಂತಿರಲವನು ಗಣಿಸದೆ ಅಧಾವುದನು ಮಗ್ನನಾಗುವನು ಧ್ಯಾನದಲ್ಲಿ ಕುಳಿತು ನದಿ ತೀರದಲ್ಲಿ ತೊಡಗುವನು ಉಗ್ರ ತಪದಲ್ಲಿ ಉತ್ತಂಗ ಪರ್ವತದ ತುದಿಯಲಿ. ಅಂತೆ ಇರುವನೇ ಕಾಂತದಲ್ಲಿ ಗಿರಿಗಹ್ವರಗಳ ನಿರ್ಜನ ಸ್ಥಳದಲ್ಲಿ ಮತ್ತಾ ಸುಡು ಬಿಸಿಲ ಬಯಲಲಿ ಸಿಂಹ ನಿರ್ಭೀತಿಯಲಿ. ಉಳಿಯದಿದ್ದನವನು ವಿಹಾರ ಕಾಲದಲ್ಲಿ ಎಲ್ಲಿಯೂ 3 ದಿನಗಳಿಗಿಂತ ಅಧಿಕ ಕಾಲವು ಮಾಡುತ್ತ ಅಗಣಿತ ಸ್ಥಾನಗಳ ಯಾತ್ರೆಯನು ಅಸಂಖ್ಯ ಜನರ ಬೇಟೆಯನು ಸಹಿಸಿದನವನು ಅಂತೆ ಅಪಾರ ಉಪಸರ್ಗಗಳನ್ನು ಕಳೆವನವನು ವರ್ಷಕಾಲದಲ್ಲಿ ಚಾತುರ್ಮಾಸವನು ಅಂತೆ ನೆಲೆಸಿ ಒಂದೇ ಸ್ಥಳದಲ್ಲಿ ಧ್ಯಾನಿಸುತ್ತಲ ಆತ್ಮನನು ವ್ಯಕ್ತಗೊಂಡರೆ ಚಾತುರ್ಮಾಸ ಕಾಲದೇ ಸಮಾಜದ ಹೇಡಿತನ ಕಂಧಾಚಾರ ಪಾಪವೃತ್ತಿಗಳು ಅಭಿವ್ಯಕ್ತಗೊಳ್ಳುವುದಂತೆಯೇ ಇನ್ನೊಂದೆಡೆಗೆ ಮಹಾಮುನಿ ಶ್ರೇಷ್ಠನ ಆ ಅದಮ್ಯ ತ್ಯಾಗ ಧೈರ್ಯ ಸಾಹಸ ಅಪೂರ್ವ ಕ್ಷಮೆ ಅನನ್ಯ ಕಾರುಣ್ಯಗಳ ಸ್ಪಷ್ಟ ಚಿತ್ರಣವು ಮೂಡುವಂತೆ ಶುಭ್ರದರ್ಪಣದಿ ಪ್ರತಿಬಿಂಬವು ಪಾಲಿಸಿದ ಬಳಿಕ ಆ ಮುನಿವರ್ಯನು ದೀಕ್ಷೆಯನ್ನು ಕೈಗೊಂಡು ಷಷ್ಠೋಪವಾಸ ವ್ರತವನು ತೆರಳಿದನು. ನಾಲ್ಕನೆಯ ದಿನದೊಂದು ಭಿಕ್ಷಿಗೆ ಯತಿ ಭೋಜನಕ್ಕೆ ಉಚಿತವಹ ಸಮಯದಲ್ಲಿ ಸ್ವರ್ಗ ಸದೃಶವೆನಿಪ ಆ ಕೂಲಪುರಕ್ಕೆ. ಆ ಸ್ವರ್ಗ ಸದೃಶವಾಗಿರುವ ಆ ಕೂಲಪುರಕ್ಕೆ ಆಹಾರ ದಾನವನ್ನು ಪಡೀಲಿಕ್ಕೆ ವರ್ಧಮಾನ ಮಹಾಮುನಿ ಸಿದ್ಧನಾಗ್ತಾ ಇದ್ದಾನಂತೆ. ಅಬ್ಬಬ್ಬ, ಮಹಾವೀರ ಮಹಾದರ್ಶನದ ದೀಕ್ಷಾ ಕಲ್ಯಾಣ ಸಂಪುಟದ ಕ್ಲೈಮ್ಯಾಕ್ಸ್ ಪ್ರವೇಶವನ್ನು ಮಾಡಿದ್ದೇವೆ. ಇಲ್ಲೂ ಕೂಡ ಸಿಡು ಬಿಸಿಲಿನ ಆ ಬಯಲಿನಲ್ಲಿ ಸಿಂಹ ನಿರ್ಭೀತಿ, ಸಿಂಹಕ್ಕೆ ಯಾವುದೇ ರೀತಿ ಭಯ ಇರೋದಿಲ್ವೋ ಹಾಗೆ ವರ್ಧಮಾನ ಮುನಿ ಕಾಡಿನಲ್ಲಿ ಆಸೀನನಾಗಿದ್ದಾನೆ.
ಅವನು ಎಲ್ಲೂ ಕೂಡ ಅವನು ಯಾವಾಗ ಚಲನೆ ಮಾಡಬೇಕು, ಒಂದು ಒಂದು ಜಾಗ ಅಂತಲ್ಲ, 3 ದಿನಕ್ಕೊಮ್ಮೆ ಅವನು ಅಗಣಿತ ಸ್ಥಾನಗಳ ಯಾತ್ರೆಗಳು, ಒಂದು ಕಡೆ 3 ದಿನ ಇರೋದು, ಹಾಗೆ ಮುಂದುವರಿಯೋದು. ಈಗ ಅಸಂಖ್ಯ ಜನರನ್ನು ಬೇಟೆಯನ್ನು ಅವನು ಸಹಿಸಿ ಅಪಾರ ಉಪಸರ್ಗವನ್ನು, ಬಿಸಿಲು, ಮಳೆ, ಗಾಳಿ, ಚಳಿ ಇವೆಲ್ಲವನ್ನು ಕೂಡ ವರ್ಷಾನುಗಟ್ಟಲೆ ಆತ ಮೆಟ್ಟಿ ಚಾತುರ್ಮಾಸವನ್ನು ಕೂಡ ಆಚರಿಸಿ ಆ ಒಂದೇ ಸ್ಥಳದಲ್ಲಿ ಆತ್ಮನನ್ನು ಧ್ಯಾನ ಮಾಡ್ತಾ ಇದ್ದಾನೆ. ಹೀಗೆ ಚಾತುರ್ಮಾಸ ಕಾಲದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಹೇಡಿತನ, ಕಂದಾಚಾರ, ಪಾಪವೃತ್ತಿಗಳು ಅಭಿವ್ಯಕ್ತಿ ಆಗ್ತಕ್ಕಂಥದ್ದನ್ನು ನೋಡಿ ಅವನು ಬುದ್ಧಿ ಹೇಳ್ತಾ ಇದ್ದಾನೆ, ಉಪದೇಶವನ್ನು ಮಾಡ್ತಾನೆ. ಇನ್ನೊಂದೆಡೆಗೆ ಮಹಾಮುನಿಯ ಈ ಅದಮ್ಯ ತ್ಯಾಗ, ಧೈರ್ಯ, ಸಾಹಸ, ಕಾರುಣ್ಯಗಳ ಸ್ಪಷ್ಟ ಚಿತ್ರಣ ಮೂಡುವಂತೆ ಶುಭ್ರ ದರ್ಪಣದಲ್ಲಿ ಹೇಗೆ ಪ್ರತಿಬಿಂಬ ಕಾಣುತ್ತೋ ಹಾಗೆ ಇಲ್ಲೂ ಕೂಡ ಆಗ್ತಾ ಇದೆ. ಹೀಗೆ ಆ ಮುನಿವರ್ಯ ದೀಕ್ಷೆಯನ್ನು ಕೈಗೊಂಡು ಷಷ್ಠ ಉಪವಾಸ, ಷಷ್ಠ ಅಂದರೆ 6 ಉಪವಾಸವನ್ನು ಧಾರಣೆ ಮಾಡಿ ಆ ತದನಂತರ ಭಿಕ್ಷೆಗೆ ಯತಿಭೋಜನಕ್ಕೆ ಆತ ಹೊರಟಿದ್ದನಂತೆ. ಸ್ವರ್ಗ ಸದೃಶವಾಗಿರುವ ಆ ಕಾನನದತ್ತಿರುವ ಕೂಲಪುರಕ್ಕೆ. ನೋಡೋಣ, ಕೂಲಪುರದಲ್ಲಿ ಆ ವರ್ಧಮಾನ ಮುನಿಯ ಆಹಾರದಾನ ಹೇಗಾಯಿತು, ಎಂತಾಯಿತು ಎನ್ನುವುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಬ್ಬಬ್ಬ, ಮಹಾವೀರ ಮಹಾದರ್ಶನದ ಈ ಕಾವ್ಯ ಅತ್ಯಂತ ಮನೋಜ್ಞ.